Hi friends, welcome to Manjula Jagadish YouTube channel. ನಾನು ಇವತ್ತು ತಿಳಿಸ್ಕೊಡ್ತಾ ಇರೋಂಥ ರೆಸಿಪಿ ಯಾವುದಪ್ಪ ಅಂದರೆ ಸ್ವೀಟ್ ಬೂಂದಿ. ಸ್ವೀಟ್ ಬೂಂದಿ ಅಂದರೆ ಯಾರು ತಾನೇ ಇಷ್ಟ ಇರಲ್ಲ. ಹಾಗೆ ಎಲ್ಲ ನಾವು ಇವತ್ತು ಸ್ವೀಟ್ ಬೂಂದಿನ ಯಾವ ಥರ ಮಾಡೋದಂತ ನೋಡ್ಕೊಂಬರೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಮ್ಮ ಚಾನಲ್ ನೋಡ್ತಿರೋಂಥ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಟಚ್ ಮಾಡಿ. ನಾನು ಹಾಕ್ತಿರೋಂಥ ರೆಸಿಪಿ ಪಟ ಪಟ ಅಂತ ಬರ್ತಾ ಇರುತ್ತೆ. ಬನ್ನಿ ಆಗಿರೋ ನೋಡ್ಕೊಂಬರೋಣ ಫ್ರೆಂಡ್ಸ್ ಯಾವ ರೀತಿ ಮಾಡೋದಂತ. ಮೊದಲಿಗೆ ನಾನು ಒಂದು ಕಪ್ ಆಗುವಷ್ಟು ಕಡಲೆ ಹಸಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿವಾಗ. ಸ್ವಲ್ಪ ಅದಕ್ಕೆ ನಾನಿವಾಗ ಕಲರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಕಲರ್ನ ಯಾವ್ದು ಬೇಕೋ ಅದನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿರಬೇಕು, ನೀರು ಜಾಸ್ತಿನೂ ಆಗಬಾರ್ದು, ಮೀಡಿಯಮ್ ಮಧ್ಯದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿಕೊಂಡು ಗಂಟು ಗಂಟು ಥರ ಯಾವುದು ಬರಬಾರ್ದು, ಆ ಥರ ನೀಟಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ನಿಜವಾಗಲೂ ಇನ್ನೂ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ಬೂಂದಿ ಮಾತ್ರ. ನೋಡಿ, ಈ ಥರ ಬರಬೇಕಿತ್ತು. ಇನ್ನೂ ಸ್ವಲ್ಪ ಸ್ವಲ್ಪ ಗಂಟು ಗಂಟಿದೆ, ಅದು ಕೂಡ ನೀಟಾಗಿ ಸರಿಯಾಗಿ ಬರಬೇಕಿಟ್ಟು. ಬನ್ನಿ, ಇವಾಗ ನಾನು ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋ ಸಕ್ಕರೆನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸಕ್ಕರೆ ಹಣ ಬರೋವರೆಗೂ ಚೆನ್ನಾಗಿ ನೀರನ್ನು ಇದು ಮಾಡಿಕೊಂಡು ತಿರುಗಿ ಕೊಡ್ತಾ ಇರಬೇಕು. ಹಣ ಸರಿಯಾಗಿ ಬರಬೇಕು. ಹಿಟ್ಟು ಮೆತ್ತಗೆ ನೆನೆಯೋವರೆಗೂ ಹಣ ಮಾಡ್ಕೊಳ್ಳೋಣ ನಾವು ಸಕ್ಕರೆ ಹಣನ. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಹದವಾಗಿ ಬರೋವರೆಗೂ ಕರೆಕ್ಟಾಗಿ ತಿರುಗಿಸ್ಕೊಡ್ತಾ ಇರಬೇಕು. ಹಣ ಚೆನ್ನಾಗಿ ಬರಬೇಕು. ಅದಕ್ಕೆ ಸ್ವಲ್ಪ ಏಲಕ್ಕಿನ ರುಬ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಘಮ ಘಮ ಅಂತ ಸ್ಮೆಲ್ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್. ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ. ಈ ಕಡೆ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಬೂಂದಿನ ರೆಡಿ ಮಾಡ್ಕೊಳ್ಳೋಕ್ಕೆ. ಎಣ್ಣೆ ಕಾಯ್ದಿದೆ ನೋಡಿ. ಇವಾಗ ಈ ಥರ ನಿಧಾನವಾಗಿ ಹಾಕ್ಕೊತ ಬರಬೇಕು. ಕೆಳಗಡೆ ರೌಂಡ್ ಗೋಲಿ ಆಕಾರದಲ್ಲಿ ಬೀಳ್ತಾ ಇರುತ್ತೆ. ಸ್ವಲ್ಪ ಸ್ವಲ್ಪ ಹಿಟ್ಟು ಲೋ ಫ್ಲೇಮಲ್ಲಿ ಇಕ್ಕೋಬೇಕು ಸ್ಟವ್ನ. ನೋಡಿ, ಈ ಥರ ನಿಧಾನವಾಗಿ ಅಲ್ಲಾಡಿಸ್ತಾ ಬಂದರೆ ಬರ್ತಾ ಇರುತ್ತೆ ಕೆಳಗಡೆ.
ನೋಡಿ, ಈ ಥರ ಬರುತ್ತೆ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಸ್ವೀಟ್ ಮಾತ್ರ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್. ತಿಂತಾಯಿದ್ರೆ ಆಹಾ, ನೋಡ್ತಾ ಇರ್ಬೋದು ನೀವು, ಈ ಥರ ಸಖತ್ತಾಗಿ ಬಂದಿದೆ ಬೂಂದಿ ಮಾತ್ರ. ಈ ಕಡೆ ಆನನೂ ರೆಡಿ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಒಂದು ಫಿಫ್ಟಿ ಪರ್ಸೆಂಟ್ ಆಗುವಷ್ಟು ಆನ ರೆಡಿಯಾಗಿದೆ ಇವಾಗ. ಇನ್ನು ಸ್ವಲ್ಪ ಆನ ರೆಡಿ ಆಗಬೇಕು. ಬನ್ನಿ, ಇವಾಗ ನೋಡೋಣ. ಇದು ಕೂಡ ರೆಡಿ ಆಗ್ತಾ ಇದೆ, ಎತ್ತಿಕೊಂತ ಇದ್ದೀನಿ. ನೋಡಿ, ಬಿಡಿ ಬಿಡಿಯಾಗಿ ಒಂದೊಂದೇ ಒಂದೊಂದೇ ಗೋಲಿ ಆಕಾರದಲ್ಲಿ ಯಾವ ಥರ ಬಂದಿದೆ ಅಂತ ಇನ್ನೊಂದು ಸರಿ ನಾನು ಹಾಕ್ಕೊತಾ ಇದ್ದೀನಿ, ಎರಡನೇ ಸರಿ. ನೋಡಿ, ನಿಧಾನವಾಗಿ ಕಲಾಡಿಸ್ತಾ ಇದ್ದರೆ ಬೀಳ್ತಾ ಇರುತ್ತೆ ಕೆಳಗಡೆ ಒಂದೊಂದೇ ಡ್ರಾಪ್ ಡ್ರಾಪ್ ಥರ. ನೋಡ್ತಾಯಿರಿ. ನೋಡಿ ಫ್ರೆಂಡ್ಸ್, ಈ ಕಡೆ ಆನನೂ ಕೂಡ ರೆಡಿಯಾಗಿದೆ. ನೋಡಿ, ಚೆನ್ನಾಗಿ ಮಳ್ತಿ ಮಳ್ಳಿ ಸ್ವಲ್ಪ ಜಾಸ್ತಿ ಗಟ್ಟಿ ಆಗ್ಬಿಡ್ಬಾರ್ದು, ಗಟ್ಟಿ ಆದರೆ ಚೆನ್ನಾಗಿರಲ್ಲ. ಮೀಡಿಯಮಲ್ಲಿ ಇರಬೇಕು ಸ್ವಲ್ಪ, ಯಾಕಂದರೆ ಅದಕ್ಕೆಲ್ಲ ಅಂಟ್ಕೋಬೇಕಲ್ವ ಸಕ್ಕರೆ ಇದೆಲ್ಲ. ಅದಕ್ಕೆ ನೋಡಿ, ಇವಾಗ ಇದು ಕೂಡ ರೆಡಿಯಾಗಿದೆ. ನೋಡಿ, ಸೂಪರಾಗಿ ರೆಡಿ ಆಗ್ತಾ ಇದೆ ಇವಾಗೆಲ್ಲಾನು. ಆನ ಕೂಡ ರೆಡಿಯಾಗಿದೆ. ನೋಡಿ, ಈ ಥರ ಬಂದರೆ ಸಾಕು, ಜಾಸ್ತಿ ಗಟ್ಟಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಮೀಡಿಯಮ್ ಸೈಜಲ್ಲಿ ಗಟ್ಟಿ ಆದರೆ ಮೀಡಿಯಮ್ ಸೈಜಲ್ಲಿ ಗಟ್ಟಿ ಆದರೆ ಸಾಕು. ಇವಾಗ ಆನನ ರೆಡಿಯಾಗಿದೆ. ಇವಾಗ ನಾನು ಲೋ ಫ್ಲೇಮಲ್ಲಿ ಒಂದು ಹಂಚನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಪ್ಪನ ಆ್ಯಡ್ ಮಾಡಿಕೊಂಡು ಅದರಲ್ಲಿ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿನ ಹುರ್ಕೋಬೇಕು ಫ್ರೆಂಡ್ಸ್. ತುಪ್ಪದಲ್ಲೇ ಹುರ್ಕೋಬೇಕು ಅಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ತುಪ್ಪದಲ್ಲಿ ಈ ಥರ ಜಾಸ್ತಿ ಕಪ್ಪಾಗಬಾರ್ದು, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇವಾಗ ರೆಡಿಯಾಗಿದೆ. ಇವಾಗ ಅದನ್ನು ಸಕ್ಕರೆ ಆನನ ಇದಕ್ಕೆ ನಾನು ಬೂಂದಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇವಾಗ. ನೋಡಿ, ನಿಧಾನಾಗಿ ಎಲ್ಲ ಕಡೆಯೂ ಹಾಕಬೇಕು ಆನನ.
ನೋಡಿ, ನೀಟಾಗಿ ಹಾಕ್ಬಿಟ್ಟು ಇದಕ್ಕೆ ನಾನು ಹುರಿದಿಟ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿನ ಎಲ್ಲನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಕಲರ್ ಫುಡ್ನ ಆ್ಯಡ್ ಮಾಡಿಕೊಂಡು ಬೇರೆ ಬೇರೆ ಕಲರ್ ಕೂಡ ಮಾಡ್ಕೋಬೋದು ಸ್ವಲ್ಪ ಸ್ವಲ್ಪ. ನೋಡಿ, ಎಲ್ಲನೂ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಒಂದು ಬೆಲ್ಲೈಕನನ್ನು ಟಚ್ ಮಾಡಿ, ನಾನು ಹಾಕ್ತಾರಂಥ ರೆಸಿಪಿಗಳು ಬರ್ತಾ ಇರ್ತವೆ ಫ್ರೆಂಡ್ಸ್.
ಮಕ್ಕಿ
ನೋಡಿ, ಸಖತ್ತಾಗಿ ಬಂದಿದೆ.
ಮಮ್ಮಕಿ ಕೊಡು.
ನೋಡಿ, ಎಲ್ಲ ಸಕ್ಕರೆ ಹಣ ಎಲ್ಲದಕ್ಕೂ ಕರೆಕ್ಟಾಗಿ ಅಂಟ್ಕೋಬೇಕು, ಅಂದ್ರೇ ಟೇಸ್ಟಿಯಾಗಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದೇ ರೀತಿಯಾದಂಥ ಹಲವಾರು ರೆಸಿಪಿಗಳು ತಿಳಿಸ್ಕೊಡ್ತಾ ಇರೋದ್ರಿಂದ ನಮಸ್ತೆ ಫ್ರೆಂಡ್ಸ್.